ಇತ್ತೀಚೆಗೆ ಉತ್ತರ ಪ್ರದೇಶದ ವಾರಣಾಸಿಯಿಂದ ಕಿಸಾನ್ ಸಮ್ಮಾನ್ ಯೋಜನೆ ನಿಧಿಯ ಹದಿನೇಳನೇ ಕಂತನ್ನು ಪ್ರಧಾನಿ ಮೋದಿಯವರು ನೇರವಾಗಿ ರೈತರ ಖಾತೆಗಳಿಗೆ ಜಮಾ ಮಾಡಿದರು. ಕಾರ್ಯಕ್ರಮದ ನೇರ ಪ್ರಸಾರವನ್ನು ಕೋಲಾರದ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಏರ್ಪಡಿಸಲಾಗಿತ್ತು. ಕೋಲಾರದಲ್ಲಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಂಸದ ಮಲ್ಲೇಶ್ ಬಾಬು ಕಿಸಾನ್ ಸಮ್ಮಾನ್ ಯೋಜನೆಯ ಮೂಲಕ ರೈತರಿಗೆ ಆತ್ಮಸ್ಥೈರ್ಯ ತುಂಬಲು ಆರ್ಥಿಕ ನೆರವು ಕಲ್ಪಿಸಲಾಗಿದೆ ಎಂದರು.
ಈ ರೈತರು ಏನಾದರೂ ಲಾಟ್ರಿ ಆಡ್ದಂಗೆ, ಟೊಮೆಟೊ ಹಾಕಿದ್ರೆ ಲಾಟ್ರಿ ಹೊಡೆಯುತ್ತೆ, ಲಕ್ಷಾಂತರ ರೂಪಾಯಿ ಬರುತ್ತೆ, ಇಲ್ಲಾಂದ್ರೆ ಏನು ಇಲ್ದಂಗೆ ಆಗ್ತದೆ ಅಂತ ಒಂದು ಪರಿಸ್ಥಿತಿ ಇವಾಗ ರೈತರಿಗೆ. ಈ ಒಂದು ಸಮಯದಲ್ಲಿ ನಮ್ಮ ಮೋದಿ ಅವರು ಏನು ಪ್ರತಿ ವರ್ಷ ಆರು ಸಾವಿರ ಏನು ಕೊಡ್ತಾರೋ, ಆರು ಸಾವಿರ ಅದು ನಿಮ್ಗೆ ಹೆಚ್ಚಲ್ಲ, ಮತ್ತೇನಂದ್ರೆ ಒಂದು ಸ್ಥೈರ್ಯ, ಒಂದು ಧೈರ್ಯ ನಿಮ್ಗೆ ಕೊಡ್ತಾರೆ, ನಾವು ಸರ್ಕಾರ ನಿಮ್ ಜೊತೆ ಇದ್ದೀವಿ ಅಂತ. ಈ ಒಂದು ನಿಟ್ಟಿನಲ್ಲಿ ಅದು ಏನು ಆರು ಸಾವಿರ ಕೊಡ್ತಾರೋ ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ಇನ್ನೂ ಜಾಸ್ತಿನೂ ಮಾಡ್ಬೋದು. ಯಾಕೆಂದ್ರೆ ಸ್ಟೇಟಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಅವ್ರು ನಾಲ್ಕು ಸಾವಿರ ಹಾಕಿ ಕೊಡ್ತಾ ಇದ್ದಾರೆ. ಬಟ್ ಒಂದು ಒಳ್ಳೆ ದಿನ ಬರುತ್ತೆ ಮುಂದೆ, ನಿಮಗೆ ಇನ್ನ ಮೋದಿ ಸರ್ಕಾರ ಹಿಂಗೆ ನಡ್ಕೊಂಡು ಹೋದ್ರೆ ಇನ್ನೂ ಜಾಸ್ತಿ ಕೊಡ್ತಾರೆ ಅಂತ ಒಂದು ವಿಶ್ವಾಸ ನನಗಿದೆ. ಮತ್ತೆ ಏನು ಇವಾಗ backbone of the nation ಅಂತ ಹೇಳ್ತಾರೆ, farmer and soldier is backbone of the nation. ಹಂಗೆ ನೀವು ಕರೆಕ್ಟ್ ಆಗಿದ್ರೆ ದೇಶನೂ ಚೆನ್ನಾಗಿರುತ್ತೆ ಅಂತ ಒಂದು ಆಸೆ ಇಟ್ಕೊಂಡಿದ್ದೀವಿ.
ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಒಂದು ಲಕ್ಷಕ್ಕೂ ಅಧಿಕ ರೈತರು ನೆರವು ಪಡೆದಿದ್ದಾರೆ ಎಂದು ಕೋಲಾರ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಶಿವಾನಂದ ತಿಳಿಸಿದರು.
ದೇಶದಲ್ಲಿ ಈ ಗ್ರಾಮಗಳ ಅಭ್ಯುದಯಕ್ಕಾಗಿ ಮತ್ತು ಆರ್ಥಿಕತೆ ಆರ್ಥಿಕವಾಗಿ ಸಬಲರು ಮಾಡುವಂತದ್ದು ಒಂದು ಹಿಂದುಳಿದ ಏನು ವರ್ಗ ಇದೆ ಅವರ ಅಭಿವೃದ್ಧಿಗಾಗಿ ಮತ್ತು ರೈತರಿಗಾಗಿ ಭಾರತ ಸರ್ಕಾರ ಹಲವಾರು ಮಹತ್ತರವಾದಂತಹ ಯೋಜನೆಗಳನ್ನ ಜಾರಿಗೆ ತಂದಿದೆ. ಅದರಲ್ಲಿ ಉದಾಹರಣೆಗೆ ಹೇಳೋದಾದ್ರೆ, ಮಣ್ಣಿನ ಆರೋಗ್ಯವನ್ನ ಕಾಪಾಡಲಿಕ್ಕಾಗಿ ಪರಂಪರಾಗತ ಕೃಷಿ ಯೋಜನೆಯಡಿ ನೈಸರ್ಗಿಕ ಮತ್ತು ಸಾವಯವ ಕೃಷಿಗೆ ಉತ್ತೇಜನ ನೀಡ್ತಾ ಇದೆ ಮತ್ತು ಕೃಷಿಯಲ್ಲಿ ಕಾರ್ಮಿಕರ ಕೊರತೆಯನ್ನ ನಿರೀಕ್ಷ.
ನೀಡ್ಲಿಕ್ಕಾಗಿ ನೀಗಿಸ್ಲಿಕ್ಕಾಗಿ ಮತ್ತು ಸುರಕ್ಷತೆಯ ಒಂದು ದೃಷ್ಟಿಯಿಂದ ಡ್ರೋನ್ಗಳಿಗೆ ಬಳಕೆಗೆ ಪ್ರೋತ್ಸಾಹ ನೀಡ್ತಾ ಇದೆ. ಇದಕ್ಕಾಗಿ ಆಲ್ರೆಡಿ ಈಗ ಒಂದು ಸುಮಾರು ಮುನ್ನೂರು ಡ್ರೋನ್ಗಳನ್ನ, ಕೃಷಿ ಡ್ರೋನ್ಗಳನ್ನ ಖರೀದಿ ಮಾಡಿ ಎಲ್ಲ ಕೆವಿಕೆಗಳ ಮುಖಾಂತರ ಪ್ರಾತ್ಯಕ್ಷಿಕೆಗಳನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ನಮ್ಮ ಕೆವಿಕೆಯಿಂದಾನೇ ಕಳೆದ ವರ್ಷ ಮತ್ತು ಈ ವರ್ಷ ಸುಮಾರು ಐನೂರು ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಪ್ರಾತ್ಯಕ್ಷಿಕೆಗಳನ್ನ ಹಮ್ಮಿಕೊಂಡಿದ್ದೇವೆ. ಆಮೇಲೆ ಈ ಪಿ ಎಂ ಕಿಸಾನ್ ಯೋಜನೆ ಅನ್ನುವಂಥದ್ದು, ನಿಧಿ, ಈ ಯೋಜನೆಯಡಿ ಪ್ರತಿಯೊಬ್ಬ ರೈತರಿಗೂ ವರ್ಷಕ್ಕೆ ಸುಮಾರು ಆರು ಸಾವಿರಗಳಷ್ಟು ಮೊತ್ತವನ್ನ ಮೂರು ಕಂತುಗಳಲ್ಲಿ ನೀಡಲಾಗ್ತಾ ಇದೆ. ಉದ್ದೇಶ ಇಷ್ಟೇನೆ, ರೈತರಿಗೆ ಸಣ್ಣ ಪುಟ್ಟ ಏನು ಖರ್ಚು ವೆಚ್ಚಗಳಿರ್ತದೆ, ಪರಿಕರಗಳ ಖರೀದಿಯನ್ನು ಮಾಡ್ಲಿಕ್ಕಾಗ್ಬೋದು ಮತ್ತು ರೋಗ ಕೀಟಗಳನ್ನ ಹತೋಟಿ ಮಾಡ್ಲಿಕ್ಕೆ ಬೇಕಾಗ್ತಕ್ಕಂಥ ಔಷಧಿಗಳಾಗ್ಬೋದು. ಆ ಸಣ್ಣ ಪುಟ್ಟ ಒಂದು ಪರಿಕರಗಳನ್ನ ಖರೀದಿ ಮಾಡ್ಲಿಕ್ಕೂ ಸಾಲ ಮಾಡುವಂತದ್ದಾಗಬಾರ್ದು, ಅದಕ್ಕೆ ಸ್ವಲ್ಪ ಅನುಕೂಲ ಆಗ್ಲಿ ಅನ್ನುವಂತ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇದಕ್ಕೆ ವರ್ಷಕ್ಕೆ ಸುಮಾರು ಎಪ್ಪತ್ತೈದು ಸಾವಿರ ಕೋಟಿಯಷ್ಟು ಇವತ್ತು ಸರ್ಕಾರಕ್ಕೆ ಖರ್ಚಾಗ್ತಾ ಇದೆ. ಅದರ ಜೊತೆಗೆ ಈ ಗ್ರಾಮೀಣ ಮಹಿಳೆಯರಿಗೆ ಮತ್ತು ನಿರುದ್ಯೋಗಿ ಯುವಕರಿಗೆ ಕೌಶಲ್ಯ ಅಭಿವೃದ್ಧಿ ತರಬೇತಿಗಳನ್ನ ನೀಡಲಿಕ್ಕಾಗಿ ಪಿ ಎಂ ವಿಶ್ವಕರ್ಮ ಯೋಜನೆಯನ್ನು ಜಾರಿಗೆ ತಂದಿದೆ. ನಮ್ಮ ಕೆವಿಕೆಯಿಂದಾನೇ ನಾವು ಮಾಲಾಕಾರ ಅಂದ್ರೆ ಪುಷ್ಪ ಜೋಡಣೆ ಮತ್ತು ಪುಷ್ಪ ಅಲಂಕಾರ ಅಂತ ಒಂದು ಆ ಒಂದು ಟ್ರೇಡ್ ನಲ್ಲಿ ಆ, ಸಾಕಷ್ಟು ರೈತರಿಗೆ ಆಲ್ರೆಡಿ ತರಬೇತಿಯನ್ನ ನೀಡಿದ್ದೀವಿ. ಇನ್ನು ಮುಂದೆ ಕೂಡ ನೀಡಲಿಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳ್ತೇನೆ. ಆಮೇಲೆ ಕಡಿಮೆ ಬಡ್ಡಿ ದರದಲ್ಲಿ ಕೃಷಿ ಖರ್ಚುಗಳನ್ನ ನಿರ್ವಹಣೆ ಮಾಡ್ಲಿಕ್ಕಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳನ್ನು ಕೂಡ ಸರ್ಕಾರ ನೀಡ್ತಾ ಇದ್ದಾಗ್ತಾ ಇದೆ. ಅದೇ ರೀತಿ ಇವತ್ತು ಕೃಷಿಯಲ್ಲಿ ರಾಸಾಯನಿಕ ಗೊಬ್ಬರಗಳನ್ನ ಅತಿಯಾಗಿ ಬಳಸಲಾಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಂತೂ ಇನ್ನೂ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಬಳಸಲಾಗ್ತಾ ಇದೆ. ಇದರಿಂದ ಮಣ್ಣಿನ ಆರೋಗ್ಯ ತುಂಬಾ ಹದಗೆಡ್ತಾಗ್ತಾ ಇದೆ. ಇದನ್ನ ತಡೆಗಟ್ಟಲಿಕ್ಕಾಗಿ ಪರ್ಯಾಯ ಪೋಷಕಾಂಶಗಳ ಬಳಕೆಗೆ ಉತ್ತೇಜನ ನೀಡುವಂತಹ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಪಿ ಎಂ ಪ್ರಣಾಮ್ ಯೋಜನೆಯನ್ನ ಜಾರಿಗೆ ತಂದಿದೆ. ಹಾಗೇನೆ ಈ ಸಾಂಪ್ರದಾಯಿಕ ಯೂರಿಯಾವನ್ನ ಬದಲಿಸಿ ಅದಕ್ಕೆ ಅಗತ್ಯತವನ್ನ, ಏನು ಯೂರಿಯಾ ನಾವು ಬಳಸ್ತೀವಿ ಅದರ ಅಗತ್ಯತೆಯನ್ನ ಶೇಕಡ ಐವತ್ತರಷ್ಟು ಕಡಿಮೆ ಮಾಡ್ಲಿಕ್ಕಾಗಿ ನ್ಯಾನೋ ಯೂರಿಯಾ ಅನ್ನುವಂತ ಗೊಬ್ಬರಕ್ಕೆ ಉತ್ತೇಜನ ನೀಡಲಾಗ್ತಾ ಇದೆ. ಆಮೇಲೆ ಕೃಷಿ ಮತ್ತು ತೋಟಗಾರಿಕೆಯಲ್ಲಿ ಉತ್ಪಾದನಾ ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡಿ ಅಧಿಕ ಇಳುವರಿಯನ್ನು ಪಡೀಲಿಕ್ಕಾಗಿ ಒಂದು ಸಲ್ಫರ್ ಕೋಟೆಡ್ ಗೋಲ್ಡ್ ಯೂರಿಯಾ ಅಂತ ಅದನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಅದೇ ರೀತಿ ಹಳ್ಳಿಗಳಲ್ಲಿ ಯಾರ ಹತ್ರನೂ ಈ ಭೂ ದಾಖಲೆ ಲಭ್ಯ ಇರೋದಿಲ್ವೋ ಅವರಿಗೆ ಭೂ ಮಾಲೀಕತ್ವ ಒದಗಿಸಲಿಕ್ಕಾಗಿ ಪಿ ಎಂ ಸ್ವಾಮಿತ್ವ ಅಂತ ಹೇಳಿ ಒಂದು ಯೋಜನೆ ಅನ್ನು ಜಾರಿಗೆ ನೀಡಲಾಗಿದೆ. ಅದರಲ್ಲಿ ಈ ಡ್ರೋನ್ ಮುಖಾಂತರ ಮ್ಯಾಪಿಂಗ್ ಮ್ಯಾಪಿಂಗ್ ಅನ್ನ ಮಾಡಿ ನಿಜವಾದ ಮಾಲೀಕರಿಗೆ ಅದರ ಹಕ್ಕುಗಳನ್ನ ಕೊಡುವಂತ ಕೆಲಸ ಆಗ್ತಾ ಇದೆ. ಇವತ್ತು ದೇಶದಲ್ಲಿ ಈ ಗ್ರಾಮಗಳ ಅಭ್ಯುದಯಕ್ಕಾಗಿ ಮತ್ತು ಆರ್ಥಿಕತೆ ಆರ್ಥಿಕವಾಗಿ ಸಬಲರು ಮಾಡುವಂತದ್ದು ಒಂದು ಹಿಂದುಳಿದ ಏನು ವರ್ಗ ಇದೆ ಅವರ ಅಭಿವೃದ್ಧಿಗಾಗಿ ಮತ್ತು ರೈತರಿಗಾಗಿ ಭಾರತ ಸರ್ಕಾರ ಹಲವಾರು ಮಹತ್ತರವಾದಂತಹ ಯೋಜನೆಗಳನ್ನ ಜಾರಿಗೆ ತಂದಿದೆ. ಅದರಲ್ಲಿ ಉದಾಹರಣೆಗೆ ಹೇಳೋದಾದ್ರೆ, ಮಣ್ಣಿನ ಆರೋಗ್ಯವನ್ನ ಕಾಪಾಡಲಿಕ್ಕಾಗಿ ಪರಂಪರಾಗತ ಕೃಷಿ ಯೋಜನೆಯಡಿ ನೈಸರ್ಗಿಕ ಮತ್ತು ಸಾವಯವ ಕೃಷಿಗೆ ಉತ್ತೇಜನ ನೀಡ್ತಾ ಇದೆ ಮತ್ತು ಕೃಷಿಯಲ್ಲಿ ಕಾರ್ಮಿಕರ ಕೊರತೆಯನ್ನ ನಿರೀಕ್ಷ ನೀಡ್ಲಿಕ್ಕಾಗಿ ನೀಗಿಸ್ಲಿಕ್ಕಾಗಿ ಮತ್ತು ಸುರಕ್ಷತೆಯ ಒಂದು ದೃಷ್ಟಿಯಿಂದ ಡ್ರೋನ್ಗಳಿಗೆ ಬಳಕೆಗೆ ಪ್ರೋತ್ಸಾಹ ನೀಡ್ತಾ ಇದೆ. ಇದಕ್ಕಾಗಿ ಆಲ್ರೆಡಿ ಈಗ ಒಂದು ಸುಮಾರು ಮುನ್ನೂರು ಡ್ರೋನ್ಗಳನ್ನ, ಕೃಷಿ ಡ್ರೋನ್ಗಳನ್ನ ಖರೀದಿ ಮಾಡಿ ಎಲ್ಲ ಕೆವಿಕೆಗಳ ಮುಖಾಂತರ ಪ್ರಾತ್ಯಕ್ಷಿಕೆಗಳನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ನಮ್ಮ ಕೆವಿಕೆಯಿಂದಾನೇ ಕಳೆದ ವರ್ಷ ಮತ್ತು ಈ ವರ್ಷ ಸುಮಾರು ಐನೂರು ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಪ್ರಾತ್ಯಕ್ಷಿಕೆಗಳನ್ನ ಹಮ್ಮಿಕೊಂಡಿದ್ದೇವೆ. ಆಮೇಲೆ ಈ ಪಿ ಎಂ ಕಿಸಾನ್ ಯೋಜನೆ ಅನ್ನುವಂಥದ್ದು ನಿಧಿ, ಈ ಯೋಜನೆಯಡಿ ಪ್ರತಿಯೊಬ್ಬ ರೈತರಿಗೂ ವರ್ಷಕ್ಕೆ ಸುಮಾರು ಆರು ಸಾವಿರಗಳಷ್ಟು ಮೊತ್ತವನ್ನ ಮೂರು ಕಂತುಗಳಲ್ಲಿ ನೀಡಲಾಗ್ತಾ ಇದೆ. ಉದ್ದೇಶ ಇಷ್ಟೇನೆ, ರೈತರಿಗೆ ಸಣ್ಣ ಪುಟ್ಟ ಏನು ಖರ್ಚು ವೆಚ್ಚಗಳಿರ್ತದೆ, ಪರಿಕರಗಳ ಖರೀದಿಯನ್ನ ಮಾಡ್ಲಿಕ್ಕಾಗ್ಬೋದು ಮತ್ತು ರೋಗ ಕೀಟಗಳನ್ನ ಹತೋಟಿ ಮಾಡ್ಲಿಕ್ಕೆ ಬೇಕಾಗ್ತಕ್ಕಂಥ ಔಷಧಿಗಳಾಗ್ಬೋದು. ಆ ಸಣ್ಣ ಪುಟ್ಟ ಒಂದು ಪರಿಕರಗಳನ್ನ ಖರೀದಿ ಮಾಡ್ಲಿಕ್ಕೂ ಸಾಲ ಮಾಡುವಂತದ್ದಾಗಬಾರ್ದು, ಅದಕ್ಕೆ ಸ್ವಲ್ಪ ಅನುಕೂಲ ಆಗಲಿ ಅನ್ನುವಂತ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅದಕ್ಕೆ ವರ್ಷಕ್ಕೆ ಸುಮಾರು ಎಪ್ಪತ್ತೈದು ಸಾವಿರ ಕೋಟಿಯಷ್ಟು ಇವತ್ತು ಸರ್ಕಾರಕ್ಕೆ ಖರ್ಚಾಗ್ತಾ ಇದೆ. ಅದರ ಜೊತೆಗೆ ಈ ಗ್ರಾಮೀಣ ಮಹಿಳೆಯರಿಗೆ ಮತ್ತು ನಿರುದ್ಯೋಗಿ ಯುವಕರಿಗೆ ಕೌಶಲ್ಯ ಅಭಿವೃದ್ಧಿ ತರಬೇತಿಗಳನ್ನು ನೀಡಲಿಕ್ಕಾಗಿ ಪಿ ಎಂ ವಿಶ್ವಕರ್ಮ ಯೋಜನೆಯನ್ನು ಜಾರಿಗೆ ತಂದಿದೆ. ನಮ್ಮ ಕೆವಿಕೆಯಿಂದಾನೇ ನಾವು ಮಾಲಾಕಾರ ಅಂದ್ರೆ ಪುಷ್ಪ ಜೋಡಣೆ ಮತ್ತು ಪುಷ್ಪ ಅಲಂಕಾರ ಅಂತ ಒಂದು ಆ ಒಂದು ಟ್ರೇಡ್ ನಲ್ಲಿ ಆ, ಸಾಕಷ್ಟು ರೈತರಿಗೆ ಆಲ್ರೆಡಿ ತರಬೇತಿಯನ್ನ ನೀಡಿದ್ದೀವಿ. ಇನ್ನು ಮುಂದೆ ಕೂಡ ನೀಡಲಿಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳ್ತೀನಿ. ಆಮೇಲೆ ಕಡಿಮೆ ಬಡ್ಡಿ ದರದಲ್ಲಿ ಕೃಷಿ ಖರ್ಚುಗಳನ್ನ ನಿರ್ವಹಣೆ ಮಾಡ್ಲಿಕ್ಕಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳನ್ನು ಕೂಡ ಸರ್ಕಾರ ನೀಡ್ತಾ ಇದ್ದಾಗ್ತಾ ಇದೆ. ಅದೇ ರೀತಿ ಇವತ್ತು ಕೃಷಿಯಲ್ಲಿ ರಾಸಾಯನಿಕ ಗೊಬ್ಬರಗಳನ್ನ ಅತಿಯಾಗಿ ಬಳಸಲಾಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಂತೂ ಇನ್ನೂ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಬಳಸಲಾಗ್ತಾ ಇದೆ. ಇದರಿಂದ ಮಣ್ಣಿನ ಆರೋಗ್ಯ ತುಂಬಾ ಹದಗೆಡ್ತಾಗ್ತಾ ಇದೆ. ಇದನ್ನ ತಡೆಗಟ್ಟಲಿಕ್ಕಾಗಿ ಪರ್ಯಾಯ ಪೋಷಕಾಂಶಗಳ ಬಳಕೆಗೆ ಉತ್ತೇಜನ ನೀಡುವಂತ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಪಿ ಎಂ ಪ್ರಣಾಮ್ ಯೋಜನೆಯನ್ನ ಜಾರಿಗೆ ತಂದಿದೆ. ಹಾಗೇನೆ ಈ ಸಾಂಪ್ರದಾಯಿಕ ಯೂರಿಯಾವನ್ನ ಬದಲಿಸಿ ಅದಕ್ಕೆ ಅಗತ್ಯತವನ್ನ, ಏನು ಯೂರಿಯಾ ನಾವು ಬಳಸ್ತೀವಿ ಅದರ ಅಗತ್ಯತೆಯನ್ನ ಶೇಕಡ ಐವತ್ತರಷ್ಟು ಕಡಿಮೆ ಮಾಡ್ಲಿಕ್ಕಾಗಿ ನ್ಯಾನೋ ಯೂರಿಯಾ ಅನ್ನುವಂತ ಗೊಬ್ಬರಕ್ಕೆ ಉತ್ತೇಜನ ನೀಡಲಾಗ್ತಾ ಇದೆ. ಆಮೇಲೆ ಕೃಷಿ ಮತ್ತು ತೋಟಗಾರಿಕೆಯಲ್ಲಿ ಉತ್ಪಾದನಾ ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡಿ ಅಧಿಕ ಇಳುವರಿಯನ್ನ ಪಡೀಲಿಕ್ಕಾಗಿ ಒಂದು ಸಲ್ಫರ್ ಕೋಟೆಡ್ ಗೋಲ್ಡ್ ಯೂರಿಯಾ ಅಂತ ಅದನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಅದೇ ರೀತಿ ಹಳ್ಳಿಗಳಲ್ಲಿ ಯಾರ ಹತ್ರನೂ ಈ ಭೂ ದಾಖಲೆ ಲಭ್ಯ ಇರೋದಿಲ್ವೋ ಅವರಿಗೆ ಭೂ ಮಾಲೀಕತ್ವ ಒದಗಿಸಲಿಕ್ಕಾಗಿ ಪಿ ಎಂ ಸ್ವಾಮಿತ್ವ ಅಂತ ಹೇಳಿ ಒಂದು ಯೋಜನೆ ಅನ್ನು ಜಾರಿಗೆ ನೀಡಲಾಗಿದೆ. ಅದರಲ್ಲಿ ಈ ಡ್ರೋನ್ ಮುಖಾಂತರ ಮ್ಯಾಪಿಂಗ್ ಮ್ಯಾಪಿಂಗ್ ಅನ್ನ ಮಾಡಿ ನಿಜವಾದ ಮಾಲೀಕರಿಗೆ ಅದರ ಹಕ್ಕುಗಳನ್ನ ಕೊಡುವಂತ ಕೆಲಸ ಆಗ್ತಾ ಇದೆ.
ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕಿ ಸುಮಾ, ವಿವಿಧ ಅಧಿಕಾರಿಗಳು ಹಾಗೂ ಇತರ ರೈತ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬೆಂಗಳೂರಿನ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್, ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯ ವತಿಯಿಂದ ತುಮಕೂರಿನ ಹಿರೇಹಳ್ಳಿಯ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಜೇನು ಸಾಕಣೆ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಿವಿಧ ಕೃಷಿ ಬೆಳೆಗಳೊಂದಿಗೆ ಜೇನು ಸಾಕಣೆಯನ್ನು ಕೃಷಿ ಜಮೀನಿನಲ್ಲಿ ಕೈಗೊಳ್ಳುವುದರಿಂದ ಹಲವು ಧನಾತ್ಮಕ ಫಲಿತಾಂಶಗಳನ್ನು ಪಡೆಯಬಹುದಾದ ಕುರಿತು ಮಾಹಿತಿ ನೀಡಲಾಯಿತು.
ಕಾರ್ಯಕ್ರಮದಲ್ಲಿ ಬೆಂಗಳೂರು ಐಐಎಚ್ಆರ್ನ ಕೀಟಶಾಸ್ತ್ರ ವಿಭಾಗದಲ್ಲಿ ಪ್ರಧಾನ ವಿಜ್ಞಾನಿಗಳಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ವೆಂಕಟರಾಮಿರೆಡ್ಡಿ, ತುಮಕೂರು ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಪ್ರಭು ಜಿ, ತುಮಕೂರು ಹಿರೇಹಳ್ಳಿಯ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಲೋಗಾನಂದನ್, ಜೇನು ತಜ್ಞರಾದ ಕಶ್ಯಪ್, ಜೇನು ಕೃಷಿ ತರಬೇತುದಾರರಾದ ವೈಭವ್ ಹಾಗೂ ಜೇನು ಕೃಷಿ ಆಸಕ್ತರು ಭಾಗವಹಿಸಿದ್ದರು.
ಈಗ ಜೇನು ಸಾಕಣೆ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರ್ತದೆ. ಈ ಜೇನು ಸಾಕಣೆ ಮತ್ತು ತೋಟಗಾರಿಕೆ ಎರಡು ಕಾಂಪ್ಲಿಮೆಂಟರಿ ಆಗುತ್ತೆ. ಅಂದರೆ ಜೇನು ಸಾಕಣೆಯಿಂದ ರೈತರಿಗೆ ಜೇನುತುಪ್ಪದಿಂದನೂ ಇನ್ಕಮ್ ಬರುತ್ತೆ, ಮತ್ತು ಅದರಿಂದ ಪರಾಗ ಸಂಪರ್ಕ ಮುಖ್ಯವಾಗಿ. ಯಾಕಂದರೆ ಇವೆಲ್ಲ ಹಣ್ಣು ಕಾಯಿ ನಮ್ಗೆ ಬೇಕಂದರೆ ಜೇನುಯಿಂದ ಪರಾಗ ಸಂಪರ್ಕ ಇಂದ ನಮಗೆ ಇಳುವರಿ ಜಾಸ್ತಿ ಆಗುತ್ತೆ. ಇದರಲ್ಲಿ ಹಣ್ಣು ಮತ್ತು ತರಕಾರಿಗಳಲ್ಲಿ ಮಾತ್ರ ಇಲ್ಲ, ಈಗ ನಮ್ಮ ತೆಂಗು ಮತ್ತು ಅಡಿಕೆದಲ್ಲಿನೂ ಈ ಜೇನುಯಿಂದ ಪರಾಗ ಸಂಪರ್ಕದಿಂದ ಇಳುವರಿ ಜಾಸ್ತಿ ಆಗುತ್ತೆ. ಮತ್ತು ಕಾಯಿ ಮತ್ತು ಇದು ಸೈಜು ಮತ್ತು ನಮಗೆ ಒಂದು ಒಳ್ಳೆ ಗುಣವಂತನೂ ಈ ಜೇನು ಪರ್ ಪರಾಗ ಸಂಪರ್ಕದಿಂದ ನಮಗೆ ಒಳ್ಳೆ ಸಿಗುತ್ತೆ. ಈಗ ರೈತರು ಏನು ಮಾಡ್ಕೋಬೇಕಂದ್ರೆ ಒಂದು ಎಕರೆಗೆ ಒಂದು ನಾಲ್ಕೈದು ಪೆಟ್ಟೆಗಳು ಇಟ್ಕೊಂಡು ಅದರಿಂದ ಜೋಪಾನ ಮಾಡಿಕೊಂಡ್ರೆ ನಿಮಗೆ ಇದು ಇಳುವರಿ ಜಾಸ್ತಿ ಆಗುತ್ತೆ. ಈಗ ಪೆಟ್ಟೆಗಳು ತಗೊಂಡ್ಮೇಲೆ ಮಿನಿಮಮ್ ಅವರು ಒಂದು ಮಾಹಿತಿ ತಗೋಬೇಕು ಅದ್ರ ಬಗ್ಗೆ. ಮತ್ತು ನಮ್ಮ ಸಂಸ್ಥೆ ಅಥವಾ ತುಮಕೂರು ಏರಿಯಾಲಿಂದ ಇರುವ ಕೆ ವಿ ಕೆ ಅವರಾದ್ರೂ ಇದಕ್ಕೋಸ್ಕರ ಸಂಪರ್ಕ ಮಾಡ್ಬೋದು. ಒಂದು ಮಿನಿಮಮ್ ಮಾಹಿತಿ ತಗೊಂಡ ಮೇಲೆ ಅದನ್ನು ಜೋಪಾನ ಮಾಡಬೇಕು. ಈಗ ಐದು ಪೆಟ್ಟೆಗಳು ತಗೊಂಡ್ರೆ ನಿಮಗೆ ಅದಕ್ಕೆ ಒಂದು ಖರ್ಚು ಅಪ್ರಾಕ್ಸಿಮೇಟ್ಲಿ ನಿಮಗೆ ಇಪ್ಪತ್ತು ಸಾವಿರ ಆಗುತ್ತೆ. ಸೊ ಇದರಿಂದ ನೀವು ಒಂದು ವರ್ಷದಲ್ಲಿ ಐದು ಪೆಟ್ಟೆಗಳು ಒಂದು ಎಂಟು ಒಂಬತ್ತು ಪೆಟ್ಟೆ ಆಗುತ್ತೆ. ಅದನ್ನು ನೀವು ಡಿವೈಡ್ ಮಾಡಿ ವೃದ್ಧಿ ಮಾಡ್ಕೋಬೋದು, ಅಥವಾ ಅದನ್ನು ಮಾರಬಹುದು, ಅಥವಾ ಅದನ್ನು ನೀವು ಇನ್ನೂ ಬೇರೆ ನಿಮ್ಮ ಜಮೀನಲ್ಲಿನೂ ಇಟ್ಕೋಬೋದು. ಈಗ ಇದು ಹೆಂಗೆ ಅಂದರೆ ಈ ತೆಂಗು ಮತ್ತು ಅಡಿಗೆದಲ್ಲಿ ತುಂಬ ಅದಕ್ಕೆ ಪರಾಗ ಸಿಕ್ಕುತ್ತೆ ಮತ್ತು ಮಕರಂದನೂ ಸಿಕ್ಕುತ್ತೆ. ಇದರಿಂದ ಜೇನು ನೊಣಗಳು ಅದರಲ್ಲಿ ಹೋಗಿ ಫೋರೇಜಿಂಗ್ ಅಂದರೆ ಅಲ್ಲಿ ಆಹಾರ ಸಂಗ್ರಹಣಕ್ಕೋಸ್ಕರ ಹೋಗುವಾಗ ಅದು ಸಂಪರ್ಕವಾಗಿ ನಿಮಗೆ ಒಳ್ಳೆ ಕ್ವಾಲಿಟಿ ಈಲ್ಡ್ ಸಿಕ್ಕುತ್ತೆ. ಮತ್ತು ಈ ಕಾಲದಲ್ಲಿ ನಾವು ತುಂಬ ರಾಸಾಯನಿಕ ಇನ್ಸೆಕ್ಟಿಸೈಡ್ಸ್ ಯೂಸ್ ಮಾಡಿ ನಮ್ಮ ಪ್ರಕೃತಿನಲ್ಲಿ ಜೇನುನೊಣ ಕಡಿಮೆ ಆಗ್ತಾ ಇದೆ. ಮುಂಚೆ ನಮ್ಗೇನು ಪೆಟ್ಟಿಗೆ ಇಟ್ಕೋಬೇಕು ಅಂತ ಅವಶ್ಯಕತೆ ಇರ್ತಾ ಇರಲಿಲ್ಲ, ಯಾಕಂದ್ರೆ ನೈಸರ್ಗಿಕವಾಗಿ ಜೇನುನೊಣಗಳು ಇರ್ತಾ ಇತ್ತು. ಈಗ ಕಡಿಮೆ ಆಗಿದ್ರಿಂದ ನಾವು ರೈತರು ಜೇನು ಪೆಟ್ಟಿಗೆಗಳು ಇಟ್ಕೊಂಡ್ರೆ ನಮಗೆ ಡಬಲ್ ವೇ ನಿಮಗೆ ಆದಾಯ ಮತ್ತು ಲಾಭ ಇರುತ್ತೆ. ಈ ಜೇನು ಪೆಟ್ಟೆಗಳು ನೀವು ಪ್ರಭುತ್ವ ಗವರ್ಮೆಂಟಿಂದ ಸಬ್ಸಿಡಿನೂ ಕೊಡುತ್ತೆ, ಅದರಿಂದನೂ ತಗೋಬೋದು, ಇಲ್ಲಾಂದರೆ ಡೈರೆಕ್ಟ್ ಆಗಿನೂ ಪರ್ಚೇಸ್ ಮಾಡ್ಕೋಬೋದು. ಈಗ ಕೆಲವರು ಜೇನು ಸಾಕಣೆಗಾರರು ಇರ್ತಾರೆ, ಈ ಸಪ್ಲೈಯರ್ಸ್, ಅವರಿಂದನೂ ತಗೋಬೋದು. ಮುಖ್ಯವಾಗಿ ಇದು ನೀವು ಜೇನು ಪೆಟ್ಟೆಗಳನ್ನು ಸಂಜೆ ಏಳು ಗಂಟೆ ಮೇಲೇನೆ ನೀವು ನಿಮ್ಮ ತೋಟಗಳಿಗೆ ಶಿಫ್ಟ್ ಮಾಡಬೇಕು. ಯಾಕಂದರೆ ಡೇ ಟೈಮಲ್ಲಿ ಅವು ಹೊರಗಡೆ ಹೋಗಿರ್ತದೆ. ಆಮೇಲೆ ನೀವು ಶಿಫ್ಟ್ ಮಾಡಿದ ಮೇಲೆ ಒಂದು ಮೂರು ನಾಲ್ಕು ತಿಂಗಳಿಗೆ ಅದು ಒಂದು ಸೂಪರ್ ಅಂತೀವಿ ನಾವು, ಅಂದರೆ ಜೇನು ಉತ್ಪಾದನೆ ಮಾಡುವಂಥ ಸ್ಟೇಜ್ ಸೇರ್ಕೊಂತದೆ. ಸೊ ಪೆಟ್ಟೆಗಳು ಇಟ್ಕೊಳ್ಳುವಾಗ ಒಂದು ಮೂರು ನಾಲ್ಕು ತಿಂಗಳಿಂದ ಅದು ಫುಲ್ ಸ್ಟ್ರೆಂತ್ ಬಂದ ಮೇಲೆ ನಾವು ಸೂಪರ್ ಅಂತೀವಿ. ಮೇಲೆ ಜೇನುತುಪ್ಪ ಸೇರುವಂಥ ಒಂದು ಚಾಂಬರ್ ಕೊಡಬೇಕು. ಕೊಟ್ಟಿದ ಮೇಲೆ ಅದರಲ್ಲಿ ಟೆಸ್ಟ್ ಮಾಡುವಾಗ ನಮ್ಗೆ ಗೊತ್ತಾಗುತ್ತೆ ಜೇನು ಶೇಖರಣೆ ಆಗ್ತಾ ಇದೆಯಾ ಅಂತ. ಜೇನು ಶೇಖರಣೆ ಆಗುವಾಗ ಅದನ್ನು ಸೈಂಟಿಫಿಕ್ ಆಗಿ ನಾವು ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು. ಮತ್ತು ನೀವು ಅದನ್ನು ಯಾವಾಗಲೂ ತುಪ್ಪ ಎಲ್ಲ ಜೇನು ರೊಟ್ಟೆ ಎಲ್ಲ ಕಂಪ್ಲೀಟು ಡೆಸ್ಟ್ರಾಯ್ ಮಾಡಿ ಜೇನು ತೆಗಿಬಾರದು. ಸೈಂಟಿಫಿಕ್ ಆಗಿ ಒಂದು ಎಕ್ಸ್ಟ್ರಾಕ್ಟರ್ ಅಂತ ಒಂದು ಚಿಕ್ಕ ಸಾಧನ ಬರುತ್ತೆ, ಅದರಿಂದ ನೀವು ಜೇನು ತುಪ್ಪ ಎಕ್ಸ್ಟ್ರಾಕ್ಟ್ ಮಾಡಿ ಯೂಸ್ ಮಾಡ್ಕೋಬೋದು.
ಜೇನು ನೊಣ ನಮ್ಮ ಇರುವಿಕೆಯನ್ನ, ಈ ಭೂಮಿಯ ಇರುವಿಕೆಯನ್ನ ಪ್ರತಿಪಾದಿಸುವಷ್ಟು ಶಕ್ತಿಯುಳ್ಳಂತ ಒಂದು ಕೀಟ. ಅದಕ್ಕೆ ಸಾಕಷ್ಟು ಅದರಿಂದ ನೇರವಾಗಿ ನಾವು ಏನು ಉಪಯೋಗಗಳನ್ನ ಪಡಿತೇವೆ, ಇಂಡೈರೆಕ್ಟ್ ಆಗಿ ನೀ ನೇರವಾಗಿ ಬಿಟ್ಟು ಬೇರೆ ರೀತಿ ಅದು ಯಾವ ರೀತಿ ನಮಗೆ ಸಹಕಾರ ಆಗ್ತದೆ, ಈ ಎರಡೂ ದೃಷ್ಟಿನಲ್ಲಿ ಜೇನುನೊಣಗಳು ಬಹಳ ಬಹಳ ಮುಖ್ಯ ಅಂತಕ್ಕಂಥದ್ದು ತಾವೆಲ್ಲ ತಿಳ್ಕೊಳ್ಬೇಕು. ಮುಖ್ಯವಾಗಿ ನಮ್ಮ ರೈತರುಗಳಿಗೆ ನಾವು ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರ್ತಕ್ಕಂಥ ವೈರುಧ್ಯಗಳನ್ನ ನಾವು ನೋಡ್ತಾ ಇದ್ದೇವೆ. ನೀರಿನ ಕೊರತೆ ಇರ್ತಕ್ಕಂಥದ್ದು, ಮಳೆ ಕೊರತೆ ಇರ್ತಕ್ಕಂಥದ್ದು, ಸರಿಯಾದ ಸಮಯಕ್ಕೆ ಅವರ ಉತ್ಪನ್ನಗಳಿಗೆ ಸರಿಯಾದ ದರಗಳು ಸಿಗದೆ ಇರ್ತಕ್ಕಂಥದ್ದು, ಈ ರೀತಿ ಅನೇಕ ಸಮಸ್ಯೆಗಳ ಮಧ್ಯೆ ರೈತ ತಾನು ದೃಢವಾದ ನಂಬಿಕೆಯನ್ನಿಟ್ಟು ಅವನಿಗೆ ಗೊತ್ತಿರುವಂತಹ ಚಟುವಟಿಕೆಯಲ್ಲಿ ತೊಡಗಿ ಕೃಷಿಯನ್ನ ಮಾಡಿ ಆದಾಯವನ್ನ ಗಳಿಸಿ ತನ್ನ ಜೀವನವನ್ನ ನಿರ್ವಹಣೆ ಮಾಡಬೇಕು. ಆ ಹಿನ್ನೆಲೆಯಲ್ಲೇ ನಮ್ಮ ಎಲ್ಲ ಇಲಾಖೆಗಳು ಹಂತ ಹಂತವಾಗಿ ಹಂತ ಹಂತವಾಗಿ ಒಂದಷ್ಟು ಪ್ರಗತಿಪರವಾಗಿ ಚಿಂತನೆ ಮಾಡಿ ವೈಜ್ಞಾನಿಕವಾಗಿ ವೈಜ್ಞಾನಿಕ ಪದ್ಧತಿಗಳನ್ನ ಅಳವಡಿಸಿಕೊಳ್ಳುವಂತ ರೈತರುಗಳನ್ನ ನಾವು ಅವರಿಗೆ ಒಂದು ಒಳ್ಳೆಯ ತರಬೇತಿಗಳನ್ನ ಕೊಡೋದ್ರ ಮೂಲಕ ಹೇಗೆ ತಮ್ಮ ಆದಾಯವನ್ನ, ತಮ್ಮ ಕೃಷಿ ಚಟುವಟಿಕೆಯನ್ನ ಸದೃಢಗೊಳಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಚಟುವಟಿಕೆಗಳನ್ನ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೇವೆ. ಅದು ತೋಟಗಾರಿಕಾ ಇಲಾಖೆ ಇರಲಿ, ಕೃಷಿ ಇಲಾಖೆ ಇರಲಿ, ನಮ್ಮ ರೇಷ್ಮೆ ಇಲಾಖೆ ಇರಲಿ, ಪಶುಸಂಗೋಪನಾ ಇಲಾಖೆ ಇರಲಿ, ಕೃಷಿ ವಿಜ್ಞಾನ ಕೇಂದ್ರ ಇರಲಿ, ಎಲ್ಲರ ಉದ್ದೇಶ ಒಂದೇ, ರೈತರ ಆದಾಯವನ್ನು ನಾವು ಹೇಗೆ ಹೆಚ್ಚು ಮಾಡಬೇಕು, ಅವ್ರಿಗೆ ಹೇಗೆ ಶಕ್ತಿಯನ್ನ ನಾವು ತುಂಬಬೇಕು ಅಂತ.
ಕೃಷಿ ಕಾರ್ಯಗಳು ಯಶಸ್ವಿಯಾಗಿ ನಡೆದು ಸುಗಮವಾಗಿ ಸಾಗಿ ಉತ್ತಮ ಫಸಲು ಪಡೆಯಬೇಕಾದರೆ ಬೀಜಗಳ ಪಾತ್ರ ಮಹತ್ವದ್ದು. ಈ ನಿಟ್ಟಿನಲ್ಲಿ ಉತ್ತಮವಾದ ಬೀಜಗಳ ವರ್ಧನೆಯೊಂದಿಗೆ ರೈತ ಬಾಂಧವರಿಗೆ ಹಾಗೂ ಸಂಸ್ಥೆಗಳಿಗೆ ತಲುಪಿಸುವ ಕಾರ್ಯವನ್ನು ಕೈಗೊಳ್ಳುತ್ತಿದೆ ಬೆಂಗಳೂರಿನ ಜಿಕೆವಿಕೆ. ಈ ಕುರಿತಾಗಿ ರಾಷ್ಟ್ರೀಯ ಬೀಜ ಪ್ರಾಯೋಜನೆಯ ವಿಶೇಷಾಧಿಕಾರಿಗಳಾಗಿರುವ ಡಾಕ್ಟರ್ ಕೆ ಮಧುಸೂದನ್ ಅವರು ಮಾಹಿತಿ ನೀಡಿದ್ದಾರೆ.
ಮುಂಗಾರು ಮಳೆ ಬಿದ್ದ ತಕ್ಷಣ ರೈತರು ಬಿತ್ತನೆ ಬೀಜಕ್ಕೆ ಹಾಹಾಕಾರ ಇರ್ತದೆ, ಹುಡುಕ್ತಕ್ಕಂಥ ಸಂದರ್ಭ ನಾವು ಸಾಕಷ್ಟು ಬಾರಿ ನೋಡಿದ್ದೀವಿ. ಸೊ ನಮ್ಮ ಕೃಷಿ ವಿಶ್ವವಿದ್ಯಾಲಯಕ್ಕೆ ಬೇರೆ ಬೇರೆ ನಮ್ಮ ಹತ್ತು ಜಿಲ್ಲೆಗಳಲ್ಲಿ ನಾವೇನು ಕಾರ್ಯವ್ಯಾಪ್ತಿ ಇದೆ, ಸೊ ಹತ್ತು ಜಿಲ್ಲೆಗಳಿಂದ ಮತ್ತು ಬೇರೆ ಜಿಲ್ಲೆಗಳಿಂದ ಸಹಿತ ನಮ್ಮ ರಾಜ್ಯದ ರೈತರು ಬಿತ್ತನೆ ಬೀಜಕ್ಕೋಸ್ಕರ ಹುಡುಕೊಂಡು ಬೇರೆ ಬೇರೆ ಪ್ರದೇಶಕ್ಕೆ ಹೋಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಅದಲ್ಲಿ ಉತ್ಕೃಷ್ಟವಾದಂಥ ಬಿತ್ತನೆ ಬೀಜ ಸಿಗಬೇಕಂತಂದರೆ ಯಾವುದೇ ಒಂದು ಬಿತ್ತನೆ ಬೀಜದ ಒಂದು ನಾವು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಅದರದ ಅದರಲ್ಲಿರ್ತಕ್ಕಂಥ ಮೂಲಭೂತವಾಗಿ ಆ ಬಿತ್ತನೆ ಬೀಜ ಯೋಗ್ಯವಾಗಿ ಇದೆಯೋ ಇಲ್ವೋ ಅಂತಕ್ಕಂಥ ಒಂದು ಅಂಶಗಳನ್ನ, ಸೊ ಗುಣಧರ್ಮಗಳನ್ನ ಅದನ್ನು ನೋಡ್ತಕ್ಕಂಥದ್ದು, ಅದು ನೋಡಿ ಸರ್ಟಿಫೈ ಮಾಡ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಬೀಜ ಪ್ರಮಾಣನ ಸಂಸ್ಥೆ ಅಂತ ಏನು ಹೆಬ್ಬಾಳದಲ್ಲಿದೆ. ಪ್ರಮಾಣ ಸಂಸ್ಥೆಯವರು ಎಲ್ಲ ಬಿತ್ತನೆ ಬೀಜಗಳ ತಾಕುಗಳನ್ನ ವಿವರವಾಗಿ ಪ್ರತಿಯೊಂದು ತಾಕುಗಳನ್ನ ನೋಡಿ ಅದರಲ್ಲಿ ಏನು ನಮ್ಮ ಮಿನಿಮಮ್ ಸೀಡ್ ಸರ್ಟಿಫಿಕೇಷನ್ ಸ್ಟ್ಯಾಂಡರ್ಡ್ಸ್ ಅಂತ ಹೇಳ್ತೀವಿ, ಸೊ ಅದು <clears throat> ಒಂದು ಬಿತ್ತನೆ ಬೀಜಕ್ಕೆ ಯೋಗ್ಯ ಇದೆಯೋ ಇಲ್ವೋ ಅಂತ ಹೇಳಿ ಅದನ್ನು ಪ್ರಮಾಣೀಕರಿಸ್ತಕ್ಕಂಥ ಕೆಲಸ ಬೀಜ ಪ್ರಮಾಣನ ಸಂಸ್ಥೆಯಿಂದ ಆಗ್ತಾಯಿದೆ. ಸೊ ಆ ನಿಟ್ಟಿನಲ್ಲಿ ರೈತರು ಬಿತ್ತನೆ ಬೀಜಕ್ಕೆ ಹುಡುಕಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟಗಳನ್ನ, ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಸೊ ಎಷ್ಟೋ ಬಾರಿ ರೈತರಿಗೆ ತಮಗೆ ಉತ್ತಮವಾದ ಉತ್ಕೃಷ್ಟವಾದಾಗಿರ್ತಕ್ಕಂಥ ಬಿತ್ತನೆ ಬೀಜ ಸಿಗೋದೇ ಇಲ್ಲ. ಸೊ ಶೇಕಡ ಎಪ್ಪತ್ತಷ್ಟು ರೈತರು ಈಗಲೂ ತಮ್ಮದೇ ಮನೆಯ ಬಿತ್ತನೆ ಬೀಜಗಳನ್ನೇ ಉಪಯೋಗಿಸ್ತಿದ್ದಾರೆ. ಸೊ ಮನೆಯಲ್ಲೇ ತಯಾರು ಮಾಡಿರ್ತಕ್ಕಂಥ ಬಿತ್ತನೆ ಬೀಜಗಳಲ್ಲಿ ಸಾಕಷ್ಟು ನ್ಯೂನ್ಯತೆಗಳಿದೆ. ಸೊ ಕಡಿಮೆ ಇಳುವರಿ ಪ್ರಮಾಣ ಕೊಡ್ತಕ್ಕಂಥ ಸಾಮರ್ಥ್ಯ, ಆ ಬಿತ್ತನೆ ಬೀಜಗಳಲ್ಲಿ ರೋಗ ಮತ್ತು ಕೀಟ ಬಾಧೆ ಇರ್ತಕ್ಕಂಥ ಒಂದು ಬಿತ್ತನೆ ಬೀಜಗಳು ಇರೋದ್ರಿಂದನ ಆ ಇಳುವರಿ ಸಾಮರ್ಥ್ಯನೂ ಕಡಿಮೆ ಐತೆ, ರೋಗಗಳ ಕೀಟಗಳ ಬಾಧೆಗೆ ಹೆಚ್ಚು ತುತ್ತಾಗ್ತಕ್ಕಂಥ ಬಿತ್ತನೆ ಬೀಜವನ್ನು ರೈತರು ಈಗಲೂ ಸಹಿತ ಉಪಯೋಗಿಸ್ತಿದ್ದಾರೆ. ಸೊ ಅದನ್ನು ತಡೆಗಟ್ಟಬೇಕು, ಹೆಚ್ಚಿನ ಉತ್ಪಾದಕತೆಯನ್ನು ಮಾಡಬೇಕಂತಂದರೆ ಪ್ರಮಾಣೀಕೃತ ಬಿತ್ತನೆ ಬೀಜವನ್ನೇ ಉಪಯೋಗಿಸ್ಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿ ಒಬ್ಬ ಯಾವುದೇ ಒಬ್ಬ ರೈತರು ಒಂದು ಬಿತ್ತನೆ ಬೀಜನ ಹುಡುಕೊಂಡು ಹೋಗಿ ತರಬೇಕಂತ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಅಂದರೆ ಒಂದು ಸಾವಿರ ರೂಪಾಯಿನ ಖರ್ಚನ್ನು ಮಾಡಬೇಕಾಗ್ತದೆ. ಇಡೀ ದಿವ ದಿನವನ್ನು ಕಳೀತಕ್ಕಂಥ ಸಂದರ್ಭಗಳನ್ನ ನಾವು ಸುಮಾರು ರೈತರಿಂದ ಕೇಳ್ಪಟ್ಟಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳಾದಂಥ ಡಾಕ್ಟರ್ ಎಸ್ ವಿ ಸುರೇಶ್ ಅವರು ಒಂದು ಅಮ್ಮ ಅವರ ಒಂದು ಅನಿಸಿಕೆ ಅಥವಾ ಒಂದು ಐಡಿಯಾನ ಒಂದು ನಮಗೆ ಕೊಟ್ಟರು. ಏನಪ್ಪ ಅಂತಂದರೆ, ರೈತರಿಗೆ ಮನೆ ಬಾಗಿಲಿಗೆ ನಾವು ಬಿತ್ತನೆ ಬೀಜನ ಮುಟ್ಸ್ತಕ್ಕಂಥ ಕೆಲಸ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ಒಂದು ಕಾರ್ಯಸೂಚಿಯನ್ನು ನಮಗೆ ಕೊಟ್ಟರು. ಸೊ ಆ ನಿಟ್ಟಿನಲ್ಲಿ ಈಗ ನಾವು ಈಗಾಗಲೇ <clears throat> ಕಳೆದ ಆರು ತಿಂಗಳಿಂದ ಸೊ ರೈತರ ಬಾಗಿಲಿಗೆ ಬಿತ್ತನೆ ಬೀಜವನ್ನು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ.
ನೀವು ಯಾವುದೇ ಹಳ್ಳಿಯ ಯಾವುದೇ ಮೂಲೆಯಲ್ಲಿದ್ದರೂ ಜಿಕೆವಿಕೆಯು ಅಭಿವೃದ್ಧಿಪಡಿಸಿರುವ ಪ್ರಮಾಣೀಕೃತ ಬಿತ್ತನೆ ಬೀಜಗಳನ್ನು W W W dot U A S G K V K S E E D S dot O R G ಈ ಆನ್ಲೈನ್ ಸೀಡ್ ಪೋರ್ಟಲ್ ಮೂಲಕ ಆರ್ಡರ್ ಮಾಡಿ ಪಡೆಯಬಹುದಾಗಿದೆ. ರೈತ ಬಾಂಧವರ ಮನೆ ಬಾಗಿಲಿಗೆ ತಲುಪಿಸುವಲ್ಲಿ ಭಾರತ ಸರ್ಕಾರದ ಅಂಚೆ ಇಲಾಖೆಯೂ ಕೂಡ ಸಾಕಷ್ಟು ಮಹತ್ವದ ಪಾತ್ರ ವಹಿಸುತ್ತಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಜ್ಞರು ನೀಡಿದ್ದಾರೆ.
ರೈತರಿಗೆ ಒಂದು ಆನ್ಲೈನ್ ಬಿತ್ತನೆ ಬೀಜ, ಸೊ ಯಾವುದೇ ಒಬ್ಬ ರೈತರು ಯಾವುದೇ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಯಾವುದೇ ಹಳ್ಳಿನಲ್ಲಿ ಕೂತ್ಕೊಂಡು ಬಿತ್ತನೆ ಬೀಜಗಳನ್ನ ನಮ್ಮ ವಿಷಯದಿಂದ ಪಡಿಬೋದು. ಸೊ ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ಯು ಎಸ್ ಬಿ ಸೀಡ್ಸ್ ಇದ್ದದ್ದೊಂದು W W W dot U S G K V K seeds dot O R G ಅಂತಕ್ಕಂಥ ಒಂದು ಏನು ಪ್ಲ್ಯಾಟ್ಫಾರ್ಮನ್ನು ನಾವು ಸಿದ್ಧಪಡಿಸಿದ್ದೀವಿ. ಆ ಈ ಒಂದು ಕ್ಯೂ ಆರ್ ಕೋಡು ತಾವು ನೋಡ್ತಿದ್ದೀರಿ ಇಲ್ಲಿ. ಸೊ ಇದನ್ನು ತಮ್ಮ ಮೊಬೈಲ್ನಲ್ಲಿ ಸ್ಮಾರ್ಟ್ಫೋನ್ಗಳಿರೋಂಥ ಎಲ್ಲ ಹೆಚ್ಚಿನ ಹೆಚ್ಚು ರೈತರು ಉಪಯೋಗಿಸ್ತಿದ್ದೀವಿ. ಸೊ ತಮ್ಮ ಮೊಬೈಲ್ನಲ್ಲಿ ಇದನ್ನು ಸ್ಕ್ಯಾನ್ ಮಾಡಿದ್ದೇ ಆದರೆ ಸೊ ನಿಮಗೆ ಈ ಒಂದು ಸ್ಕ್ಯಾನ್ನಲ್ಲಿ ಕೋಡಲ್ಲಿ ಕ್ಯೂ ಆರ್ ಕೋಡ್ನಲ್ಲಿ ಏನೇನು ಬಿತ್ತನೆ ಬೀಜಗಳು, ಯಾವ್ಯಾವ ಬೆಳೆ, ಯಾವ ತಳಿ, ಏನು ಪ್ರಮಾಣ ಲಭ್ಯ ಇದೆ ಅಂತಕ್ಕಂಥ ಮಾಹಿತಿ, ಅದಕ್ಕೆ ತಗಲತಕ್ಕಂಥ ಖರ್ಚು. ಒಂದು ಬಿತ್ತನೆ ಬೀಜ ರಾಗಿ ಉದಾಹರಣೆಗೆ ತಗೊಂಡ್ರೆ ಐದು ಕೆ ಜಿ ನಾವು ಬಿತ್ತನೆ ಬೀಜ ಎಕರೆಗೆ ಶಿಫಾರಸು ಮಾಡ್ತಿರ್ತೀವಿ. ಸೊ ಆ ನಿಟ್ಟಿನಲ್ಲಿ ರಾಗಿನಲ್ಲಿ ಸಾಕಷ್ಟು ತಳಿಗಳಿದ್ದಾವೆ ನಮ್ಮಲ್ಲಿ. ಸೊ ಆ ತಳಿಗಳ ಮಾಹಿತಿ ಸಹಿತ ಯಾವ ಹಂಗಾಮಿಗೆ ಸೂಕ್ತವಾಗಿದೆ ಅಂತಕ್ಕಂಥದ್ದು ಈಗಾಗಲೇ ಸಾಕಷ್ಟು ತಳಿಗಳು ನಮ್ಮಲ್ಲಿ ಇಲ್ಲಿದೆ, ತಾವೆಲ್ಲ ನೋಡ್ತಾ ಇದ್ದೀರಿ. ಸೊ ಆ ನಿಟ್ಟಿನಲ್ಲಿ ರೈತರ ಮನೆಬಾಗಿಲಿಗೆ ನಮ್ಮ ಅಂಚೆ ಮುಖಾಂತರ ರೈತರ ಮನೆಬಾಗಿಲಿಗೆ ಬಿತ್ತನೆ ಬೀಜವನ್ನು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಮೊಟ್ಟ ಮೊದಲನೇ ಬಾರಿಗೆ ಮಾಡಿರ್ತಕ್ಕಂಥದ್ದು. ಸೊ ಇದು ಒಂದು ನಮಗೂ ಒಂಥರ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಈಗ ರೈತರು ಎಲ್ಲೋ ಯಾವುದೋ ಒಂದು ಹಳ್ಳಿಗಳಿಂದನ ಇಡೀ ದಿವಸನ ತಮ್ಮ ಸಮಯನ ವ್ಯರ್ಥ ಮಾಡಿಕೊಂಡು ಖರ್ಚನ್ನು ಇಟ್ಕೊಂಡು ಇಲ್ಲಿ ಬಿತ್ತನೆ ಬೀಜಕ್ಕೆ ಹುಡ್ಕಾಡ್ತಕ್ಕಂಥ ಸಂದರ್ಭದಲ್ಲಿ ಸೊ ನೇರವಾಗಿ ಅವರ ಮೊಬೈಲ್ ಮುಖಾಂತರ ಈ ಒಂದು ಕೃಷಿ ವಿಶ್ವವಿದ್ಯಾಲಯದ ಬಿತ್ತನೆ ಬೀಜದ ಪೋರ್ಟಲ್ ಏನಿದೆ ಇದನ್ನು ಸ್ಕ್ಯಾನ್ ಮಾಡಿದ್ದೆ ಆದರೆ ಅವರು ಅಲ್ಲಿ ಏನು ಲಭ್ಯತೆ ಇದೆ, ಯಾವ ಬಿತ್ತನೆ ಯಾವ ಬೆ ಬೆಳೆ ಬೇಕು, ಯಾವ ತಳಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು, ಅದಲ್ಲಿ ಬಿತ್ತನೆ ಬೀಜದ ಗುಣಲಕ್ಷಣಗಳೇನಿದೆ, ಯಾವ ಹಂಗಾಮಿಗೆ ಇದನ್ನು ಶಿಫಾರಸು ಮಾಡಲಾಗಿದೆ, ಅದಕ್ಕೆ ತಗಲ್ಸ್ತ ತಗಲ್ತಕ್ಕಂಥ ಖರ್ಚೇನಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇದೆ. ಸೊ ಆನ್ಲೈನಲ್ಲೇ ಏನು ಬೀಜದ ಖರ್ಚನ್ನು ನೀವು ಪೇಮೆಂಟ್ ಮಾಡಲಿಕ್ಕೂ ಅವಕಾಶ ಇದೆ. ಸೊ ಹಾಗಾಗಿ ನೇರವಾಗಿ ನೀವು ಬಿತ್ತನೆ ಬೀಜವನ್ನು ಆರ್ಡ್ರ್ ಮಾಡ್ತಕ್ಕಂಥದ್ದು ಆನ್ಲೈನ್ ಮುಖಾಂತರ ನೀವು ಖರೀದಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಸೊ ಯಾವುದೇ ಒಬ್ಬ ರೈತ ಬಿತ್ತನೆ ಬೀಜನ ಬುಕ್ ಮಾಡಿದ್ದು ದಿವಸದಿಂದ ಕೇವಲ ಮೂರು ದಿವಸಗಳಲ್ಲಿ ಅವರ ಮನೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ ಒಂದು ಕೆಲಸ ಆಗ್ತಾಯಿದೆ. ನೇರವಾಗಿ ಯಾವುದೇ ರೈತರು ನೋಂದಣಿ ಮಾಡ್ಕೊಳ್ಬೇಕಾಗ್ತದೆ ಈ ಒಂದು ಪೋರ್ಟಲ್ನಲ್ಲಿ. ಸೊ ನೋಂದಣಿ ಮಾಡ್ಕೊಂಡು ನಿಮ್ಮ ಸಂಪೂರ್ಣ ವಿಳಾಸ ಮತ್ತು ಪಿನ್ ಕೋಡು ಬಹಳ ಮುಖ್ಯ. ಸೊ ಯಾವುದೋ ಪಿನ್ ಕೋಡ್ ನೀವು ಕೊಟ್ಟಿರ್ತೀರಿ, ಆ ಪಿನ್ ಕೋಡು ಆ ಪರ್ಟಿಕ್ಯುಲರ್ ಪೋಸ್ಟ್ ಆಫೀಸಿಂದ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಏನು ಬೇರೆ ನಿಮಗೆ ಮನಿ ಆರ್ಡ್ರ್ ಆಗ್ಬೋದು ಅಥವಾ ಬೇರೆ ಲೆಟರ್ಸ್ ಬರ್ಬೋದು. ಸೊ ಅದೇ ಥರನೇ ನಿಮಗೆ ಬಿತ್ತನೆ ಬೀಜಗಳನ್ನ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಮಾಡಿದೆ. ಸೊ ಅದನ್ನು ಎಲ್ಲ ರೈತ ಬಾಂಧವರು ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ತಾಯಿದ್ದೀನಿ.
ಇವರು ಕೋಲಾರದ ಕೆಂಚಾಪುರ ಗ್ರಾಮದ ಪ್ರಗತಿಪರ ಕೃಷಿಕರಾದ ಆಂಜನಪ್ಪ. ಸಾವಯವ ಪದ್ದತಿಯಲ್ಲಿ ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ಯಶಸ್ವಿಯಾಗಿರುವ ಇವರು ಬಾಳೆ ಬೆಳೆಯಲ್ಲಿನ ತಮ್ಮ ಕೃಷಿ ಚಟುವಟಿಕೆಗಳ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ನಾನು ಎರಡು ಸಾವಿರ ಎಂಟರಿಂದ ಆರ್ಗಾನಿಕ್ಕಲ್ಲೇ ವ್ಯವಸಾಯ ಮಾಡ್ತಾಯಿದ್ದೀನಿ. ಯಾವುದೇ ರಸಗೊಬ್ಬರ, ಮೂಟೆ ಗೊಬ್ಬರ ಉಪಯೋಗಿಸ್ತಾ ಇಲ್ಲ. ಮತ್ತು ತೋಟಗಾರಿಕೆ ನಮ್ಮದು ಎರಡು ಸಾವಿರ ಹದಿನಾಲ್ಕರಿಂದ ಒಂದು ಮಾವಿನ ಗಿಡ ಎಲ್ಲ ಐಡೆಂಟಿಸಿಟಿಯಲ್ಲಿ ಮಾಡಿದ್ದೀನಿ. ಮತ್ತು ಶ್ರೀಗಂಧ ಗಿಡ ಹದಿನಾಲ್ಕರಲ್ಲಿ ಹಾಕಿರೋದು ಈಗ ಹತ್ತು ವರ್ಷ ಆಗಿದೆ. ಅದರಲ್ಲಿ ಹೆಬ್ಬೇವು ಬೆಳೆದಿದ್ವಿ, ಹೆಬ್ಬೇವು ಕಟ್ ಮಾಡಿ ಈಗ ಬಾಳೆ ಹಾಕಿದ್ದೀನಿ, ಮಾವಿನ ಗಿಡ ಹಾಕಿದ್ದೀನಿ. ಇದು ಜೀರೋ ಕಲ್ಟಿವೇಷನಲ್ಲಿ ಬಾಳೆ ಹಾಕಿದ್ವಿ. ಎರಡು ವರ್ಷದಿಂದ ಎರಡು ಎಕರೆಗೆ ನಲವತ್ತು ಟನ್ ಬಂದಿದೆ. ಇನ್ನೂ ಒಂದು ಹತ್ತು ಟನ್ ಬರೋ ಥರ ಇದೆ. ಒಂದು ಒಂದು ಒಂದನೇ ಕ್ರಾಪು. ಎರಡನೇದು ಎರಡೆರಡು ಗಿಡ ಬಿಟ್ಟಿದ್ದೀನಿ. ಮತ್ತು ಏನಂದರೆ ಮಾರಾಟಗಾರರು ತೀರಾ ಕಡಿಮೆ ಕೇಳ್ತಾರೆ. ಈಗ ಒಂದು ವರ್ಷದಿಂದ ರೇಟ್ ಇತ್ತು, ಈಗ ಕಡಿಮೆ ಆಗಿದೆ. ಎಷ್ಟೇ ಚೆನ್ನಾಗಿ ಬೆಳೆದ್ರು ಕೂಡ ಎಲ್ಲರದು ಒಂದೇ ಥರ ಕೇಳ್ತಾರೆ.
ಕಳೆದ ಹದಿನಾರು ವರ್ಷಗಳಿಂದಲೂ ಸಂಪೂರ್ಣವಾಗಿ ಸಾವಯವ ಪದ್ಧತಿಯನ್ನೇ ಅನುಸರಿಸುತ್ತಿದ್ದಾರೆ ಆಂಜನಪ್ಪ ಅವರು. ಬಾಳೆ ನಾಟಿ ಮಾಡಿದ ಸಮಯದಲ್ಲಿ ಅನುಸರಿಸಿದ ಕ್ರಮಗಳ ಕುರಿತು ಆಂಜನಪ್ಪ ಅವರ ಮಾತುಗಳಿವು.
ಇದು ಟಿಶ್ಯೂ ಕಲ್ಚರ್ ಸಸಿನೇ ತಂದೆ ಉಳಿ ಮಾವು ಹತ್ರ. ಭೂಮಿ ಎಲ್ಲ ಉಳುಮೆ ಮಾಡಿಬಿಟ್ಟು ಸಣ್ಣ ಸಣ್ಣ ಗುಣಿ ಮಾಡಿ ಒಂದು ಸ್ವಲ್ಪ ಗುಣಿ ಮಾಡೋಕ್ಕೆ ಮೊದಲು ಹಸಿರೆಲೆ ಗೊಬ್ಬರ ಹಾಕಿದ್ದೆ, ಅದನ್ನೆಲ್ಲ ಭೂಮಿಗೆ ಸೇರಿಸಿದೆ. ಆಮೇಲೆ ಮೂರು ಸಾರಿ ಸೇರಿಸಿದ್ದೀನಿ.
ಮತ್ತು ಮಳೆ ನೀರು ಪಕ್ಕ ಹೋಗ್ದಿರ ಹಿಡ್ಕೊಳ್ತದೆ ಭೂಮಿಗೆ ಹಸಿರೆಲೆ ಗೊಬ್ಬರ ಸೇರಿಸಿದಾಗ. ಹಂಗಾಗಿ ಈಗ ಎಲ್ಲ ಕೂಲಿಯವರು, ಈಗ ಎಲ್ರಿಗೂ ಗೊತ್ತಲ್ಲ, ಕೂಲಿಯವ್ರಿಗೇನೆ ಕಷ್ಟ ಇದೆ, ನಮ್ಗೆ ತೊಂದರೆ ಇಲ್ಲದ್ರೆ ನಡೀತಾ ಇದೆ. ಇದು ನನಗೆ ಇಪ್ಪತ್ತು ರೂಪಾಯಿ ಬಿತ್ತು ಅವಾಗ. ಇಪ್ಪತ್ತು ರೂಪಾಯಿಗೆ ಇದು ಹನ್ನೆರಡು ಅಡಿಗೆ ಒಂದು ಹಾಕಿದ್ದೀನಿ, ಪಕ್ಕದಲ್ಲಿ ಎರಡು ಅಡಿ ಬಿಟ್ಕೋಬೋದು ಅಂತ. ಮತ್ತು ಎರಡು ಸಾರಿ ಹಸಿರೆಲೆ ಗೊಬ್ಬರ ಹಾಕಿ ಸೇರಿಸಿದ್ದೀನಿ ಭೂಮಿಗೆ. ಅಷ್ಟೇ, ಗೊಬ್ಬರ ಏನು ಹಾಕಿಲ್ಲ. ಜೀವಾಮೃತ ಡ್ರಿಪ್ಪಲ್ಲಿ ಬಿಡ್ತೀನಿ. ಅಷ್ಟರಲ್ಲಿ ಇಷ್ಟು ಚೆನ್ನಾಗಿ ಬರ್ತಾ ಇದೆ. ಗಿಡಕ್ಕೆ ಗಿಡ ಗಿಡದಿಂದ ಗಿಡಕ್ಕೆ ಹನ್ನೆರಡು ಅಡಿ, ಸಾಲಿನಿಂದ ಸಾಲಕ್ಕೆ ಹತ್ತಡಿ ಹನಿ ನೀರಾವರಿಯಲ್ಲಿ ನೀರು ಬಿಡ್ತೀನಿ. ವಾರಕ್ಕೊಂದು ಸಾರಿ ಬಿಡ್ತೀವಿ. ತುಂಬ ನೀರು ಬಿಡಬೇಡ್ರಿ ಅಂತ ಹೇಳವ್ರೆ. ಈ ಆರ್ಗಾನಿಕ್ ಕೃಷಿದೇ ನೀರು ಕಡಿಮೆ ಬರೋದು, ದಿನ ನೀರು ಬೇಕಾಗಿಲ್ಲ. ಇವಾಗ ನೀವು ನೋಡಿದ್ರಲ್ಲ, ನೀರು ತುಂಬ ತೇವನಿಲ್ಲ ತೋಟ, ಆದ್ರೆ ಏನು ಒಣಗ್ತಾ ಇಲ್ಲ. ಪಕ್ಕದಲ್ಲಿ ಬರೋ ಸಸಿ ಸ್ವಲ್ಪ ಕೊಯ್ಬೇಕು, ಒಂದು ಎರಡು ಬಿಟ್ಟು. ಆಮೇಲೆ ನಿರ್ವಹಣೆ ಅನ್ನೋದು ಜೀರೋ. ಒಂದು ವರ್ಷಕ್ಕೆಲ್ಲ ಒಂದು ನಾಲ್ಕು ಜನ ಬಿದ್ದರೆ ಹೆಚ್ಚು. ಕೆಲಸಗಾರರದ್ದು ಏನು ಕೆಲಸ ಇಲ್ಲ, ನಾವೇ ಯಾವಾಗ ಕಟ್ ಮಾಡ್ಕೋಬೋದು, ಇಲ್ಲ ಒಂದು ಆಳನ್ನ ಬಿಟ್ಟು ಕಟ್ ಮಾಡ್ಬೋದು. ಗರಿ ಎಲ್ಲ ಏನು ತೆಗಿಯಲ್ಲ, ತುಂಬ ಹಣ್ಣಾದಾಗ ಸ್ವಲ್ಪ ಹಿಂದಕ್ಕೆ ತೆಗಿತೀವಿ. ಇನ್ನೆಲ್ಲ ಆದಷ್ಟು ಕದೆ ಬರೋ ಗಂಟ ಹಸಿರೆಲೆ ಏನು ತೆಗಿಯಲ್ಲ. ಈಗ ಮಾವು ಹಾಕಿದ್ದೀನಿ ಮೂವತ್ತಡಿಗೊಂದು, ಅದ್ರ ಮಧ್ಯದಲ್ಲಿ ಹಾಕಿರೋದು ಇದು ಮಾವು. ದೊಡ್ಡ ಮರ ಆಗಂಟ ಇದನ್ನ ಇಟ್ಕೊಳ್ಳೋಣ ಅಂತ. ಒಂದು ಗೊನೆ ಮೂವತ್ತೈದರಿಂದ ನಲವತ್ತು, ಮೂವತ್ತು ಕೆ ಜಿ ಸರಾಸರಿ ಬಂದಿದೆ. ರೇಟು ಫಸ್ಟ್ ಮೊದಲು ಶುರುವಾದಾಗ, ನಮ್ಮ ಬೆಳೆ ಶುರುವಾದಾಗ ಒಂದು ವರ್ಷದಿಂದ ಇಪ್ಪತ್ತೈದು ರೂಪಾಯಿ ಸಿಕ್ತು, ಈಗ ಹದಿನೈದು ರೂಪಾಯಿ ಸಿಗ್ತಾ ಇದೆ. ಮಾರ್ಕೆಟಿಂಗ್ ಕೋಲಾರನೇ. ಸೊಸ ಆಪ್ಕಾಮ್ ಸೊಸೈಟಿಯವರು ಸ್ವಲ್ಪ ತೆಕ್ಕಂತಾರೆ, ಅವರೆಲ್ಲ ಒಂದು ಹತ್ತು ಪರ್ಸೆಂಟ್ ತೆಕ್ಕಂತಾರೆ. ಉಳಿದಿದ್ದು ಬೇರೆ ಪ್ರೈವೇಟು. ಒಂಬತ್ತು ತಿಂಗಳಿಗೆ ಶುರುವಾಯಿತು. ಈಗ ಒಂದು ವರ್ಷದ ಮೇಲೆ ಎರಡು ತಿಂಗಳಿಂದ ಕೊಯ್ತಾನೆ ಇದೆ. ಈಗ ಒಂದೊಂದು ಬಿಟ್ಟು ಒಂದೊಂದು ಬರ್ತಾ ಇದೆ. ಸ್ವಲ್ಪ ಈ ವರ್ಷ ನಿನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಳೆ ಕಡಿಮೆ, ಚೆನ್ನಾಗಿ ಬರ್ತಾ ಇತ್ತು, ಇನ್ನೂ ಚೆನ್ನಾಗಿ ಬರ್ತಾ ಇತ್ತು. ನಾವು ತುಂಬ ನೀರೇನು ಬಿಡಲ್ಲ, ಅದಕ್ಕಾಗಿ ಈ ಸಾರಿ ಮಳೆ ಶುರುವಾದರೆ ಸರಿ ಹೋಗ್ಬೋದು ಅಂತ. ಇದು ಭೂಮಿ ಭೂಮಿ ಫಲವತ್ತಾಗ್ತದ, ಮೆದುವಾಗ್ತದ, ಆಮೇಲೆ ಜೀವಕೋ ಜೀವಾಣುಗಳೆಲ್ಲ ಎತ್ಕೊಡ್ತದ. ನಮ್ಮದೇ ನಾಟಿ ಹಸು ಸಾಕೊಂಡಿದ್ದೀನಿ, ಅದರಿಂದ ತೊಂದರೆ ಏನಾಗ್ತಾ ಇಲ್ಲ. ಈಗ ಇದು ಗೊಬ್ಬರದ ಅಭಾವ ಆಗಿದ್ರೆ ಇಷ್ಟರೊಳಗೆ ಕಾಣೋತು, ಆ ಥರ ಏನು ಕಾಣಲಿಲ್ಲ. ಅದಕ್ಕಾಗಿ ಅದು ಕೆಲಸ ಮಾಡ್ತಾ ಇದೆ ಅಂತ ನಾನೇನು ಇವತ್ತಲ್ಲ, ಎರಡು ಸಾವಿರ ಎಂಟರಿಂದ ಉಪಯೋಗಿಸ್ತಾ ಇದ್ದೀನಿ.
ಹೀಗೆ ಸಾವಯವ ಪದ್ಧತಿಯನ್ನು ಅಳವಡಿಸಿಕೊಂಡು ವಿವಿಧ ತೋಟಗಾರಿಕೆ ಬೆಳೆಗಳೊಂದಿಗೆ ಬಾಳೆ ಬೆಳೆಯನ್ನು ಬೆಳೆಯುತ್ತಿರುವ ಆಂಜನಪ್ಪ ಅವರು ಫಸಲಿನ ನೇರ ಮಾರಾಟದಿಂದ ಉತ್ತಮ ಆದಾಯವನ್ನು ಗಳಿಸುತ್ತಿದ್ದಾರೆ.
ಪ್ರತಿ ಅಪಾಯದಿಂದ ಹೊರಬಂದು ಬೆಳೆಯ ಆದಾಯ ಸುರ.